ನನ್ನ ಹೆಸರು ಬಾಬು ಕೆ ಪಿ ಅಂತ, ಉಪನ್ಯಾಸಕರು, ಡಯಟ್ ರಾಮನಗರದಲ್ಲಿ ನಾನು ಕೆಲಸವನ್ನು ನಿರ್ವಹಿಸ್ತಾ ಇದ್ದೇನೆ. ಈ ದಿವಸ ನಾನು ವ್ಯಕ್ತಿತ್ವ ವಿಕಸನ ಅಂದರೆ ಏನು, ವ್ಯಕ್ತಿ ತನ್ನ ಒಂದು ವ್ಯಕ್ತಿತ್ವವನ್ನು ರೂಢಿಸ್ಕೋಬೇಕಾದ್ರೆ ಏನೆಲ್ಲ ಅಂಶಗಳು ಇರಬೇಕು ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ತಮ್ಮ ಜೊತೆ ನಾನು ಹಂಚ್ಕೊಳ್ಳಿಕ್ಕೆ ಇಚ್ಛೆ ಪಡ್ತೇನೆ. ಈ ವ್ಯಕ್ತಿ ಅಂದಾಗ ಶಿಕ್ಷಕರಾಗ್ಬೋದು, ವಿದ್ಯಾರ್ಥಿ ಆಗ್ಬೋದು, ಪೋಷಕರಾಗ್ಬೋದು, ಎಲ್ರಿಗೂ ಕೂಡ ಅನ್ವಯ ಆಗುವಂಥದ್ದು. ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವ ಚೆನ್ನಾಗಿ ರೂಪುಗೊಳ್ಳಬೇಕಾದ್ರೆ ಕೆಲವೊಂದು ಗುಣಗಳು ಬೇಕಾಗುತ್ತೆ. ಆ ಗುಣಗಳನ್ನು ನಾನು ಅಷ್ಟಗುಣಗಳು ಅಂತೇಳಿ ನಾನು ಕರಿತೇನೆ. ಅದರಲ್ಲಿ ಮೊದಲನೇದು ಯಾವುದಪ್ಪ ಅಂತಂದರೆ, ಮೊದಲನೇದು ಶಿಸ್ತು ಅಥವಾ ಡಿಸಿಪ್ಲಿನ್ ಅಂತ ನಾವು ಕರಿತೇವೆ. ಯಾವುದೇ ಒಬ್ಬ ವ್ಯಕ್ತಿ ಮುನ್ನೆಲೆಗೆ ಬರಬೇಕಾದ್ರೆ ಅವನಲ್ಲಿ ಒಂದು ಶಿಸ್ತು ಇರಬೇಕು. ಆಗ ಮಾತ್ರ ಆ ಕ್ಷೇತ್ರದಲ್ಲಿ ಅವನ ಒಂದು ಅಭಿರುಚಿ ತಕ್ಕಂತೆ ಬದಲಾಗೋದಕ್ಕೆ ಸಾಧ್ಯ ಆಗುತ್ತೆ. ಎರಡನೇದು, ಶಿಸ್ತಿನ ಜೊತೆಗೆ ಪ್ರತಿಯೊಬ್ಬ ವ್ಯಕ್ತಿ ವಿನಯ ಇರಬೇಕು. ಹಾಗೆಯೇ ಮೂರನೇದು ಧ್ಯಾನ ಅಥವಾ ಜ್ಞಾನ ಅಂತ ಹೇಳ್ತೀವಿ, ಅಟೆನ್ಷನ್ ಅಂತ ಹೇಳ್ತೀವಿ, ಅದು ಗಮನ ಅಂತ ಹೇಳ್ತೀವಿ, ಅದು ಕೂಡ ಮೂರನೇದು ವಿದ್ಯಾರ್ಥಿಗೆ ಇರಬೇಕು. ನಾಲ್ಕನೇದು ಅರ್ಜಿಸ್ಕೊಳ್ಳೋದು. ಏನಪ್ಪ ಅರ್ಜಿಸ್ಕೊಳ್ಳೋದು ಅಂದರೆ ಒಳ್ಳೆ ಗುಣಗಳನ್ನು ಅರ್ಜಿಸ್ಕೊಳ್ಳೋದು. Be good, do good, ನೀನು ಒಳ್ಳೆಯವನಾಗು, ಬೇರೆಯವ್ರಿಗೆ ಒಳ್ಳೆಯದನ್ನು ಮಾಡು. Be simple, be a sample, ನೀನು ಬೇರೆಯವ್ರಿಗೆ ಸರಳವಾಗಿ ಕಾಣು, ಮಾರ್ಗದರ್ಶಿಯಾಗಿರು, ಮಾದರಿಯಾಗಿರು. Live and let live, ನೀನು ಬದುಕು, ಬೇರೆಯವ್ರನ್ನ ಬದುಕೋದಕ್ಕೆ ಬಿಡು ಅಂತ. ಹಾಗೆ ಐದನೇದು ಬಂದಾಗ ಅಧ್ಯಯನ ಪ್ರತಿಯೊಬ್ಬ ವ್ಯಕ್ತಿಗೂ ಬಹಳ ಮುಖ್ಯ ಆಗುತ್ತೆ. ತುಂಬ ಚೆನ್ನಾಗಿ ಅಧ್ಯಯನ ಮಾಡಬೇಕು, ಓದಬೇಕು ಅಥವಾ ಸ್ಟಡಿ ಮಾಡಬೇಕು ಅಂತ ಹೇಳ್ತೀವಿ. ಆರನೇದು ಅಧ್ಯಾಪನ. ನಾನು ಓದಿದ್ದನ್ನು ಬೇರೆಯವ್ರಿಗೆ ಮನ ಮುಟ್ಟೋ ಹಾಗೆ ಅರ್ಥ ಆಗೋ ರೀತಿ ಹೇಳೋದಿದೆಯಲ್ಲ, ಅದನ್ನು ನಾವು ಅಧ್ಯಾಪನ ಅಂತ ಹೇಳ್ತೀವಿ. ಎಲ್ಲ ವಿದ್ಯಾರ್ಥಿಗಳು ಸ್ಟಡಿ ಮಾಡ್ತಾರೆ, ಅದನ್ನು ಬೇರೆಯವ್ರಿಗೆ ಮನ ಮುಟ್ಟುವಂಗೆ ಹೇಳಿದಾಗ ಮಾತ್ರ ಅವರು ಕಲ್ತಿದ್ದಕ್ಕೆ ಒಂದು ಸಾರ್ಥಕತೆ ಬರುತ್ತೆ, ಅದು ಅಧ್ಯಾಪನ ಅಂತ. ಏಳನೇದು ಕಾಮನ್ ಸೆನ್ಸ್ ಅಂತ ಕರಿತೀವಿ ಅಥವಾ ಹ್ಯೂಮನ್ ಸೆನ್ಸ್ ಅಂತ ಕರಿತೀವಿ. ಎಂಟನೇದು ಮ್ಯಾನರ್ಸ್ ಅಂತ ಕರಿತೀವಿ. ಒಂದು ಹುಡುಗ ವಿದ್ಯಾ ವಿದ್ಯಾರ್ಥಿ ತಪ್ಪು ಮಾಡ್ತಾನೆ, ನಿನಗೆ ಒಂಚೂರು ಕಾಮನ್ ಸೆನ್ಸ್ ಇಲ್ವಾ, ಯಾವ ಟೀಚರ್ ಹೇಳ್ಕೊಟ್ಟಿದ್ದು ಅಂತ ಹೇಳ್ತೀವಿ. ಬಟ್ ಹುಡುಗ ತಪ್ಪು ಮಾಡಿದ್ರೆ ಟೀಚರ್ಸ್ನ ಬೈತೀವಿ. ನಿನಗೆ ಮ್ಯಾನರ್ಸ್ ಇಲ್ವಾ, ಯಾವ ಪೇರೆಂಟ್ಸ್ ಹೇಳ್ಕೊಟ್ಟಿದ್ದು ಅಂತ ನಾವು ಹೇಳ್ತೀವಿ. ಅದಕ್ಕೆ ಹೇಳೋದು, ಪ್ರತಿಯೊಬ್ಬ ವಿದ್ಯಾರ್ಥಿಯು ಕೂಡ ಈ ಎಂಟು ಗುಣಗಳನ್ನು ಅಥವಾ ಪ್ರತಿಯೊಬ್ಬ ವ್ಯಕ್ತಿ ಕೂಡ ಎಂಟು ಗುಣಗಳನ್ನ ರೂಢಿಸ್ಕೊಂಡ್ರೆ ನಿಜಕ್ಕೂ ಕೂಡ ಅವನು ಅಷ್ಟ ಗುಣಗಳು ಅಂತ ಕರಿತೀವಿ. ಅಷ್ಟ ಗುಣಗಳಿದ್ರೆ ಜೀವನದಲ್ಲಿ ಎಲ್ರಿಗೂ ಇಷ್ಟ ಆಗ್ತಾರೆ, ಅವರ ಬದುಕು ಸ್ಪಷ್ಟ ಆಗುತ್ತೆ, ನಿಜವಾಗ್ಲೂ ಜೀವನದಲ್ಲಿ ಯಾವತ್ತೂ ಕೂಡ ನಷ್ಟ ಆಗೋದಿಲ್ಲ.
ಅದಕ್ಕೆ ಪ್ರತಿಯೊಬ್ಬ ವಿದ್ಯಾರ್ಥಿ ಈ ಎಂಟು ಗುಣಗಳನ್ನು ರೂಢಿಸ್ಕೋಬೇಕು. ಎರಡನೇ ಅಂಶದಾಗಿ ನಾನು ಹೇಳೋದಾದರೆ ಪ್ರಮುಖವಾಗಿ, ಸೊ ನೋಡಿ, ನಾವು ಜೀವನದಲ್ಲಿ ಐದು ಜನರನ್ನು ಯಾವುದೇ ಸಂದರ್ಭಕ್ಕೂ ಮರೀಬಾರ್ದು. ಯಾಕೆ ಐದು ಜನ ಯಾರಪ್ಪ ಅಂತಂದರೆ, ಮೊದಲನೇದಾಗಿ ತಂದೆ ತಾಯಿಗಳು. ನಾವು ತಂದೆ ತಾಯಿನ ದೇವರು ಅಂತ ಕಾಣ್ತೀವಿ ಅಲ್ವಾ? ಈಗ ನಾವು ಪ್ರತ್ಯಕ್ಷ ದೇವರು ಯಾರಪ್ಪ ಅಂದರೆ ನಮಗೆ ತಂದೆ ತಾಯಿ. ಯಾಕೆ ಅಂದರೆ ನಮಗೆ ಜನ್ಮ ಕೊಟ್ಟಿದ್ದಾರೆ, ನಮಗೆ ಎಲ್ಲ ರೀತಿಯ ಅನುಕೂಲವನ್ನು ಮಾಡಿಕೊಟ್ಟಿದ್ದಾರೆ. ಆದ್ದರಿಂದ ನಾವು ತಂದೆ ತಾಯಿ ಒಟ್ಟು ಕುಟುಂಬವನ್ನು ಫ್ಯಾಮಿಲಿ ಅಂತಲೂ ಕೂಡ ಕರಿತೀವಿ. ಆ ಫ್ಯಾಮಿಲಿ ಅನ್ನೋ ಅರ್ಥ ಭಾಳ ವಿಶಾಲವಾಗಿ ಇದೆ. ಕ ಇಂಗ್ಲೀಷ್ನಲ್ಲಿ ಹೇಳೋದಾದರೆ father and mother I love you ಅಂತ. ಅದರ ಅರ್ಥ ಏನೋ, ಅಪ್ಪ ಅಮ್ಮ ನಿಮ್ಮನ್ನು ನಾವು ಪ್ರೀತಿಸ್ತೇನೆ ಅಂತೇಳಿ. ಇವತ್ತು ತಂದೆ ತಾಯಿನ ನಿರ್ಲಕ್ಷ್ಯ ಮಾಡ್ತಕ್ಕಂಥ ಅನೇಕ ಉದಾಹರಣೆಗಳನ್ನು ನಾವು ನೋಡ್ತೇವೆ. ಆದ್ದರಿಂದ ಜೀವನದಲ್ಲಿ ತಾಯಿ ತಂದೆಯಂತೆ ಯಾರು ಆದಾರು ಸಾವಿರ ಸೌದೆ ಒಲೆಯಲ್ಲಿ ಉರಿದರು ದೀವಿಗೆ ಅಂತ ಬೆಳಕುಂಟೆ ಅಂತ ದೊಡ್ಡೋರು ಹೇಳಿದ್ದಾರೆ. ನೋಡಿ, ಸಾವಿರ ಸೌದೆ ಒಲೆಯಲ್ಲಿ ಉರಿಸ್ತೀವಿ, ಆದರೆ ಒಂದು ದೀಪ ಕೊಡ್ತಕ್ಕಂಥ ಬೆಳಕನ್ನ ಬೇರೆ ಯಾವುದು ಕೊಡೋದಕ್ಕಾಗೋದಿಲ್ಲ. ತಂದೆ ತಾಯಿಗೆ ತಂದೆ ತಾಯಿನೇ ಸಾಟಿ. ಅದಕ್ಕೆ ಪ್ರತಿಯೊಬ್ಬರು ಕೂಡ ನಮ್ಮ ಜೀವಮಾನದಲ್ಲಿ ನಮಗೆ ಜನ್ಮ ಕೊಟ್ಟಿದ್ದಾರೆ, ತಂದೆ ತಾಯಿನ ನಾವು ತುಂಬ ಚೆನ್ನಾಗಿ ಪ್ರೀತಿಸ್ಬೇಕು. ನಾವಿವತ್ತು ಎಷ್ಟೇ ದೇವಸ್ಥಾನ ಸುತ್ತಲಿ ನಮಗೆ ತಾಯಿ ಅಂತ ದೇವತೆ ಸಿಗೋದಿಲ್ಲ. ನಾವು ಎಷ್ಟೇ ಕಡೆ ಹೋಗಲಿ ತಂದೆ ಅಂತ ಒಬ್ಬ ಮಾರ್ಗದರ್ಶಕ ಸಿಗೋದಿಲ್ಲ. ಅದಕ್ಕೆ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನನಗೆ ಹೀರೋ ಯಾರಪ್ಪ ಅಂದರೆ ನನ್ನಪ್ಪ ನನಗೆ ಹೀರೋ, ನನ್ನಪ್ಪ ನನ್ನ ಪ್ರಪಂಚ, ನನ್ನಪ್ಪ ನನ್ನ ಲೆಜೆಂಡು, ನನ್ನಪ್ಪ ನನಗೆ ಸರ್ವಸ್ವ. ಯಾಕೆ ಅಂದರೆ ನನ್ನ ತಂದೆ ನನಗೆ ಬೇಕಾದೆಲ್ಲವನ್ನ ತಕೊಟ್ಟು ನನ್ನ ಏಳಿಗೆಗೆ ಅವನು ಶ್ರಮಿಸ್ತಿದ್ದಾನೆ. ಇವತ್ತು ನನ್ನ ಕೈ ಸ್ಮೂತ್ ಆಗಿದೆ ಅಂದರೆ ನನ್ನ ತಂದೆ ಕೈ ಒರಟಾಗಿದೆ. ಆದ್ದರಿಂದ ತಂದೆ ತಾಯಿ ಇವತ್ತು ಎಷ್ಟೇ ದೇವಸ್ಥಾನ ಸುತ್ತರೂ ತಾಯಿ ಥರ ದೇವತೆ ಖಂಡಿತ ಸಿಗೋದಿಲ್ಲ. ತಾಯಿಗೆ ತಾಯಿನೇ ಸಾಟಿ ಬೇರೆ. ಅದಕ್ಕೆ ನನ್ನ ತಾಯಿನ ನನ್ನ ಹೀರೋಯಿನ್ ಅಂತ ಕರಿತೀನಿ, ನನ್ನ ತಾಯಿ ನನಗೆ ಸರ್ವಸ್ವ ಅಂತ ಕರಿತೀನಿ, ನನ್ನ ತಾಯಿ ನನಗೆ ಲೆಜೆಂಡ್ ಅಂತ ಕರಿತೀನಿ, ನನ್ನ ತಾಯಿ ನನ್ನ ಪ್ರಪಂಚ ಅಂತ ಕರಿತೀನಿ. ಒಂಬತ್ತು ತಿಂಗಳು ಎತ್ತು ಒತ್ತು ಸಾಕಿ ನಮ್ಮನ್ನ ಎಷ್ಟು ಚೆನ್ನಾಗಿ ತಂದೆ ತಾಯಿ ನಮ್ಮನ್ನ ಜೋಪಾನ ಮಾಡಿರ್ತಾರೆ. ಯಾವುದೇ ಒದ್ದೆನಲ್ಲಿ ಮಲಗಿಸ್ತಲೇ ತಾವು ಒದ್ದೆನಲ್ಲಿ ಮಲಿಕೊಂಡು ತಾವು ನಿದ್ಗೆಟ್ಕೊಂಡು ನಮ್ಮ ಲಾಲನೆ ಪೋ ಪಾಲನೆ ಪೋಷಣೆ ಎಲ್ಲವನ್ನ ತಂದೆ ತಾಯಿ ಮಾಡಿರ್ತಾರೆ. ಇಂಥ ತಂದೆ ತಾಯಿನ ನಾವೆಷ್ಟು ಜನ್ಮ ಕೊಟ್ಟರು ಕೂಡ ಅವ್ರ ಋಣವನ್ನು ತೀರ್ಸೋದಕ್ಕಾಗೋದಿಲ್ಲ. ಅದಕ್ಕೆ ಪ್ರತಿಯೊಬ್ಬರಿಗೂ ನಾನು ಹೇಳೋದೇನೆಂದರೆ, ಜೀವನದಲ್ಲಿ ತಂದೆ ತಾಯಿನ ಯಾವತ್ತೂ ಮರಿಬೇಡಿ. ನೀವೆಂಥ ಉನ್ನತ ಹುದ್ದೆಗೆ ಹೋದರೂ ಕೂಡ ಆ ಜನ್ಮ ಕೊಟ್ಟಂಥ ತಂದೆ ತಾಯಿಗಳನ್ನು ತುಂಬ ಚೆನ್ನಾಗಿ ಅವ್ರಿಗೆ ಇಳಿ ವಯಸ್ಸಲ್ಲಿ ಅವ್ರಿಗೆ ಬೇಕು ಬೇಡವಾದನ್ನು ನೋಡಿಕೊಂಡು ಯಾರು ಚೆನ್ನಾಗಿ ನೋಡ್ಕೋತಾರೋ ನಿಜಕ್ಕೂ ಕೂಡ ಅವರು ನಿಜವಾಗಿ ಒಳ್ಳೆ ಮಕ್ಕಳು, ಆ ತಂದೆ ತಾಯಿಗೆ ನಿಜವಾದಂಥ ಮಕ್ಕಳು ಅಂತ ನಾವು ಭಾವಿಸ್ಬೋದು. ಎರಡನೇದಾಗಿ ಗುರುಗಳನ್ನು ನಾವು ಯಾವತ್ತೂ ಕೂಡ ಮರಿಬಾರ್ದು. ಯಾಕೆ ಮರಿಬಾರ್ದು ಅಂದರೆ, ತಂದೆ ತಾಯಿ ಜನ್ಮ ಕೊಟ್ಟಿದ್ರೆ ಗುರುಗಳು ಮೋಕ್ಷ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ. ಯಾಕೆಂದರೆ ತಂದೆ ತಾಯಿ ಜನ್ಮ ಕೊಡ್ತಾರೆ, ಗುರುಗಳು ನಮಗೆ ಬದುಕನ್ನು ಹೇಗೆ ಮಾಡಬೇಕು ಅಂತ ಕಲಿಸ್ಕೊಡ್ತಾರೆ. ಅದಕ್ಕೆ ಅಲೆಕ್ಸಾಂಡರ್ ಚಕ್ರವರ್ತಿ ನನಗೆ ನೆನಪಾಗುತ್ತೆ. ಅಲೆಕ್ಸಾಂಡರ್ ಚಕ್ರವರ್ತಿ ತುಂಬ ಸುಹೃದ್ರೂಪಿ.
ಬಹಳ ಯುದ್ಧ ಕಲೆ ತುಂಬ ಚೆನ್ನಾಗಿ ಗೊತ್ತು, ಇಡೀ ಜಗತ್ತನ್ನೇ ತನ್ನ ಜಯಿಸಿರ್ತಾನೆ. ಆದರೆ ಅವನೊಂದು ಮಾತು ಹೇಳ್ತಾನೆ, ಗುರುಗಳು ಅಂದರೆ ನನಗೆ ಬಹಳ ತುಂಬ ಇಷ್ಟ. ಅವನ ಗುರು ಯಾರಪ್ಪ ಅಂದರೆ ಅರಿಸ್ಟಾಟಲ್. ಅರಿಸ್ಟಾಟಲ್ ಮಹಾನ್ ತತ್ವಜ್ಞಾನಿ, ಮಹಾಮೇಧಾವಿ, ಅಪ್ರತಿಮ ಒಂದು ವ್ಯಕ್ತಿತ್ವ ಇರ್ತಕ್ಕಂಥ ವ್ಯಕ್ತಿ. ನೋಡೋದಕ್ಕೆ ಸುಂದರ ಇಲ್ಲದೆ ಇರ್ಬೋದು. ಅರಿಸ್ಟಾಟಲ್ ಅಲೆಕ್ಸಾಂಡರ್ ಚಕ್ರವರ್ತಿ ಗುರು ಬರಬೇಕಾದ್ರೆ ಅವನು ದೀರ್ಘದಂಡ ಪ್ರಣಾಮಗಳನ್ನು ಮಾಡ್ತಾನೆ. ಅಲ್ಲೇ ಇದ್ದಂಥ ಒಬ್ಬ ಕುಚೇಷ್ಟೆ ಮಂತ್ರಿ ಹೇಳ್ತಾನೆ, ಏನು ಬಡಪಾಯಿ ಮೇಷ್ಟ್ರಿಗೆ ಇಷ್ಟೊಂದು ತಲೆ ಕೆಡ್ಸ್ಕೊತೀರಲ್ಲ ಅಂತ ಹೇಳ್ತಾನೆ. ಆಗ ಒಂದು ಮಾತು ಹೇಳ್ತಾನೆ, ದೊಡ್ಡವರ ದೊಡ್ಡ ಗುಣ ಅನ್ನೋದು ಇದಕ್ಕೇನೆ. ಅಲೆಕ್ಸಾಂಡರ್ ಚಕ್ರವರ್ತಿ ಇಡೀ ಜಗತ್ತಿಗೆ ಒಡೆಯ, ಯುದ್ಧಕಲೆ ತುಂಬ ಚೆನ್ನಾಗಿ ಗೊತ್ತು, ಸುಹೃದ್ರೂಪಿ, ತಂದೆಯಿಂದ ಎಲ್ಲ ಬಳುವಳಿ ಬಂದಿದೆ. ಆದರೆ ಅವನೊಂದು ಮಾತು ಹೇಳ್ತಾನೆ, ಗುರುಗಳು ಅಂದ್ರೆ ನನಗೆ ಬಹಳ ಇಷ್ಟ. ಯಾಕೆ ಅಂದರೆ ದೇವರು ಮತ್ತು ಗುರು ಇಬ್ಬರು ಪ್ರತ್ಯಕ್ಷ ಆದರೆ ಮೊದಲು ನಾನು ನಮಸ್ಕಾರ ಮಾಡೋದು ಗುರುಗಳಿಗೆ. ಯಾಕೆ ಅಂದರೆ ಗುರು ಏನು ಮಾಡ್ತಾರೆ ಅಂದರೆ ದೇವರು ಇರುವಿಕೆಯನ್ನು, ದೇವರ ಅಸ್ತಿತ್ವವನ್ನು, ದೇವರ ಮಹತ್ವವನ್ನು, ಮಹಿಮೆಯನ್ನು ನಮಗೆ ತಿಳಿಸ್ಕೊಡ್ತಾನೆ. ಅದಕ್ಕೆ ನೋಡಿ, ಅನ್ನದಾನಂ ಕ್ಷಣ ಮಾತ್ರಂ ಅಂತ ಹೇಳ್ತೀವಿ. ಅನ್ನ ಊಟ ಮಾಡ್ತೀವಿ, ಅದು ಸ್ವಲ್ಪ ಹೊತ್ತು. ವಸ್ತ್ರದಾನಂ ದಿನ ಮಾತ್ರಂ ಅಂತ ಹೇಳ್ತೀವಿ, ಬಟ್ಟೆ ಹಾಕೋತೀವಿ, ಕೆಲವು ದಿನಗಳು ಹಾಕೋತೀವಿ. ಕನ್ಯಾದಾನಂ ಯುಗ ಮಾತ್ರ, ಮದುವೆ ಮಾಡಿ ಸಂಸಾರ ಮಾಡ್ತೀವಿ ಐವತ್ತರವತ್ತು ವರ್ಷ. ವಿದ್ಯಾದಾನಂ ಜನ್ಮ ಜನ್ಮಾಂತರಂ ಅಂತೇಳಿ ನನ್ನ ಗುರುಗಳು ಹೇಳ್ಕೊಟ್ಟಿರ್ತಕ್ಕಂಥ ವಿದ್ಯೆ ನನ್ನ ಗುರುಗಳು ಇವತ್ತಿಲ್ಲ ಅಂದರೂ ಕೂಡ ಅದು ನಾನು ಇನ್ನೊಬ್ರಿಗೆ ಹೇಳ್ಕೊಡ್ತಾ ಇರ್ತೀನಿ. ಇಡೀ ಜನ್ಮ ಜನ್ಮಾಂತರಕ್ಕೂ ವಿದ್ಯೆ ಬರುತ್ತೆ. ಅದಕ್ಕೆ ಅಂಥ ವಿದ್ಯೆಯನ್ನು ಧಾರೆ ಎರೆದಿರ್ತಕ್ಕಂಥ ಗುರುಗಳಿಗೆ ನಾನು ಎಷ್ಟು ವಂದಿಸಿದ್ರು ಕೂಡ ಕಡಿಮೆನೆ ಅಂತ ಪರಮ ಪೂಜ್ಯ ಗುರುಗಳಿಗೆ ಮತ್ತೊಮ್ಮೆ ನನ್ನ ನಮಸ್ಕಾರಗಳನ್ನು, ನಮನಗಳನ್ನು, ನನ್ನ ಒಂದು ಆ ಒಂದು ಗುರುಭಕ್ತಿಯನ್ನು ಸಲ್ಲಿಸ್ತೇನೆ ಅಂತ ಹೇಳ್ತೇನೆ. ನಿಜಕ್ಕೂ ಕೂಡ ಜೀವನದಲ್ಲಿ ಗುರುಗಳನ್ನು ಯಾವತ್ತೂ ಮರಿಬಾರು ಮರಿಬಾರ್ದು. ಆರು ಶಾಸ್ತ್ರವ ನೋದಿದರೇನು, ನೂರಾರು ಪುರಾಣವ ಮುಗಿಸಿದರೇನು, ಸಾಧು ಸಜ್ಜನರ ಸಂಗವ ಮಾಡದೆ ಧೀರನೆಂದು ತಾ ತಿರುಗಿದರೇನು, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಯಾಕೆ ಅಂದರೆ ಒಬ್ಬ ಶಿಷ್ಯರು ಮಾರ್ಪಡ್ಬೇಕಾದ್ರೆ ಗುರು ಇಲ್ಲದೆ ಸಾಧ್ಯ ಇಲ್ಲ. ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು. ಆಗ ಮಾತ್ರ ನಮ್ಮ ಬದುಕಿನಲ್ಲಿ ಏನಾದರೂ ಒಂದು ಮಹತ್ತರವಾದಂಥ ಸಾಧನೆ ಮಾಡಲಿಕ್ಕೆ ಸಾಧ್ಯ. ಆ ಕಾರಣಕ್ಕಾಗಿ ನಾವು ಗುರುವರಿಯರನ್ನು, ಆ ಶಿಕ್ಷಕರನ್ನು ಅಥವಾ ಮಾಸ್ಟ್ರು ಅಂತ ನಾವೇನು ಕರಿತೀವಿ, ಆಚಾರ್ಯ ಅಂತ ಕರಿತೀವಿ, ಅವರನ್ನು ಯಾವುದೇ ಕಾರಣಕ್ಕೂ ಮರಿಬಾರ್ದು. ಮೂರನೇದಾಗಿ ಪ್ರಕೃತಿ. ನೋಡಿ, ಈಗ ನಾವು ವೈಪರೀತ್ಯಗಳನ್ನೆಲ್ಲ ಕಾಣ್ತಾ ಇದ್ದೀವಿ. ಪ್ರಕೃತಿ ಮಾತೆ ಮೇಲೆ ನಾವು ಎಷ್ಟೊಂದು ದಬ್ಬಾಳಿಕೆ ಮಾಡ್ತಾ ಇದ್ದೀವಿ. ಅದಕ್ಕೆ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಉಳಿಸಿದರೆ ನೀ ನಿಸರ್ಗ ಇಲ್ಲೇ ಕಾಣುವೆ ಸ್ವರ್ಗ, ಅಳಿಸಿದರೆ ನೀ ನಿಸರ್ಗ ಇಲ್ಲೇ ಕಾಣುವೆ ನರಕ ಅಂತ. ಈಗೆಲ್ಲ ತಾಪಮಾನ ಜಾಸ್ತಿ ಆಗ್ತಿದೆ. ಯಾಕೆಂದರೆ ಮರಗಿಡಗಳೆಲ್ಲ ಸಾಕಷ್ಟು ಕಟ್ ಮಾಡಿದ್ದೀವಿ, ಅರಣ್ಯ ನಾಶ ಮಾಡಿದ್ದೀವಿ, ವೈಪರೀತ್ಯಗಳನ್ನು ಕಾಣ್ತಾ ಇದ್ದೀವಿ, ಋತುಮಾನಗಳು ಬದಲಾವಣೆ ಆಗ್ತಾ ಇದೆ. ಆ ಚಳಿಗಾಲ ಚಳಿಗಾಲವಾಗಿ ಕಾಣ್ತಿಲ್ಲ, ಮಳೆಗಾಲ ಮಳೆಗಾಲವಾಗಿ ಕಾಣ್ತಿಲ್ಲ, ಬೇಸಿಗೆಗಾಲ ಬೇಸಿಗೆಗಾಲವಾಗಿ ಕಾಣ್ತಿಲ್ಲ. ಇವೆಲ್ಲ ನಾವು ಅರಣ್ಯ ನಾಶ ಮಾಡಿರೋದ್ರಿಂದಲೇ ಇಷ್ಟೊಂದು ವಿಭಿನ್ನ ವೈಪರೀತ್ಯಗಳನ್ನು ನಾವು ಕಾಣ್ತೇವೆ. ಅದಕ್ಕೆ ನಾನು ಹೇಳೋದೇನಪ್ಪ ಅಂದರೆ, ನಾವು ಪ್ರಕೃತಿ, ನಾವು ಪರಿಸರ ಮಾತೆ, ಪ್ರಕೃತಿಯನ್ನು ತುಂಬ ಚೆನ್ನಾಗಿ ನೋಡ್ಕೋಬೇಕು. ನಾವು ಒಂದು ಗಿಡ ನೆಡ್ತೀವಿ, ಒಂದು ಗಿಡ ನೆಟ್ಟಿದ್ರೆ ಐವತ್ತು ವರ್ಷ ಅದು ಬದುಕಿದ್ರೆ, ಜೀವಂತವಾಗಿದ್ದರೆ ನಮಗೆ ಐವತ್ತು ಲಕ್ಷ ರೂಪಾಯಿಗಾಗುವಷ್ಟು ನಮಗೆ ಅದು ಪರಿ ಪ್ರಯೋಜನ ಆಗುತ್ತೆ. ಕಾರಣ ಇಷ್ಟೇ, ಒಂದು ಗಿಡ ನೆಡ್ತೀವಿ, ನಮಗೆ ನೆರಳು ಕೊಡುತ್ತೆ, ತಾಪಮಾನ ಕಡಿಮೆ ಮಾಡುತ್ತೆ, ಮಣ್ಣಿನ ಸವಕಳಿ ತಡೆಗಟ್ಟುತ್ತೆ, ಅಂತರ್ಜಲ ಮಟ್ಟವನ್ನು ಹೆಚ್ಚಿಸುತ್ತೆ, ಸಮತೋಲನ ಬ್ಯಾಲೆನ್ಸ್ ಮಾಡುತ್ತೆ ಪರಿಸರವನ್ನು, ಪ್ರಾಣಿ ಪಕ್ಷಿಗಳಿಗೆ ಆಶ್ರಯ ಕೊಡುತ್ತೆ, ಔಷಧಿ ಸಸ್ಯ ಕೊಡುತ್ತೆ, ಮರಮುಟ್ಟು ಕೊಡುತ್ತೆ. ಒಂದು ಗಿಡ ಇದೆ ಅಂತಂದರೆ ನೂರಾರು ಪಕ್ಷಿಗಳು ಅದರಲ್ಲಿ ವಾಸಸ್ಥಾನ ಮಾಡ್ಕೊಂಡಿರ್ತವೆ, ಆಶ್ರಯವನ್ನು ಪಡ್ಕೊಂಡಿರುತ್ತೆ. ಭೂಮಿ ಒಳಗಡೆ ಬೇರಿನ ಮೂಲಕ ಎಷ್ಟೋ ಬ್ಯಾಕ್ಟೀರಿಯಾಗಳಿಗೆ, ಮೈಕ್ರೋ ಆರ್ಗ್ಯಾನಿಸಮ್ಸ್ಗೆ ಒಂದು ಮರ ಆಗುತ್ತೆ. ನೋಡಿ, ಒಂದು ಮರ ತಾನು ನೆರಳು ಕೊಡೋದರ ಮೂಲಕ, ಪ್ರಾಣಿ ಪಕ್ಷಿಗಳಿಗೆ ಆಶ್ರಯ ಕೊಡೋದರ ಮೂಲಕ ನಮಗೆ ಆಮ್ಲಜನಕವನ್ನು ಕೊಡುತ್ತೆ, ಮರಮುಟ್ಟನ್ನು ಕೊಡುತ್ತೆ, ಹಣ್ಣು ಹಂಪಲವನ್ನು ಕೊಡುತ್ತೆ, ಔಷಧಿ ಸಸ್ಯ ಕೊಡುತ್ತೆ, ಕಾಲ ಕಾಲಕ್ಕೆ ಮಳೆ ಬರೋ ರೀತಿ ಮಾಡುತ್ತೆ, ತಾಪಮಾನವನ್ನು ಕಡಿಮೆ ಮಾಡುತ್ತೆ, ಅಂತರ್ಜಲ ಮಟ್ಟವನ್ನು ಹೆಚ್ಚಿಸುತ್ತೆ, ಪ್ರವಾಹವನ್ನು ತಗ್ಗಿಸುತ್ತೆ, ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಸುತ್ತೆ. ಇಷ್ಟೆಲ್ಲ ಇರ್ತಕ್ಕಂಥ ಪ್ರಕೃತಿಯನ್ನು ನಾವು ಇವತ್ತು ನಿರ್ಲಕ್ಷಿಸ್ತಾ ಇದ್ದೇವೆ. ಅದಕ್ಕೆ ಹಿರಿಯವರು ಹೇಳ್ತಾ ಇದ್ರು, ಬೆಳಗಾಗಿ ನಾನೆದ್ದು ಯಾರ್ಯಾರ ನನ್ನೆಯಲ್ಲಿ ಎಳ್ಳು ಜೀರಿಗೆ ಬೆಳೆಯೋಳ, ಎಳ್ಳು ಜೀರಿಗೆ ಬೆಳೆಯೋಳ ಎದ್ದೊಂದುಗಳಿಗೆ ನೆನೆದೇನು ಅಂತ ಭೂಮಿ ತಾಯಿಯನ್ನ, ವೃಕ್ಷವನ್ನ ಪೂಜೆ ಮಾಡ್ತಾ ಇದ್ರು. ಇವತ್ತು ನಾವು ನೀವೆಲ್ಲ ಅದನ್ನ ಮರ್ತಿದ್ದೀವಿ. ನಿಮ್ಮ ಹುಟ್ಟುಹಬ್ಬ ಆಚರಣೆ ಮಾಡ್ತೀರಿ. ಪ್ರತಿಯೊಬ್ಬರು ಮನೆಯಲ್ಲಿ ಐದು ಜನ ಇದ್ದೀರಿ ಅಂತಂದ್ರೆ ಐದು ಜನ ವರ್ಷ ಪೂರ್ತಿ ಹುಟ್ಟುಹಬ್ಬ ಆಚರಣೆ ಮಾಡ್ಕೋತೀರಿ. ನನ್ನ ನಿಮ್ಮಲ್ಲಿ ವಿನಂತಿ ಏನಪ್ಪಾ ಅಂತಂದ್ರೆ, ನೀವು ಐದು ಜನ ನಿಮ್ಮ ಹುಟ್ಟುಹಬ್ಬಕ್ಕೆ ಹತ್ತತ್ತು ಗಿಡ ನೆಡ್ತಾ ಬನ್ನಿ. ಅನಾಥಾಶ್ರಮ ಇರ್ಬೋದು, ಆ ಯಾವುದಾದ್ರೂ ಪಾರ್ಕ್ ಇರ್ಬೋದು, ಅಥವಾ ವೃದ್ಧಾಶ್ರಮ ಇರ್ಬೋದು, ಹಾಸ್ಪಿಟ್ಲ್ ಇರ್ಬೋದು, ಸ್ಕೂಲ್ ಇರ್ಬೋದು, ಶಾಲಾ ಕಾಲೇಜ್ ಇರ್ಬೋದು, ರಸ್ತೆ ಬದಿ ಇರ್ಬೋದು. ನೀವೆಲ್ಲರೂ ಕೂಡ ಐದು ಜನ ಇರ್ತೀರಿ. ಐ ಹತ್ತತ್ತು ಗಿಡ ನೆಡ್ತೀನಿ ಅಂತಂದರೆ ವರ್ಷಕ್ಕೆ ಐವತ್ತು ಗಿಡ ನೆಡ್ತೀರಾ. ನೀವು ಜೀವಂತವಾಗಿ ಸರಾಸರಿ ಅರುವತ್ತು ವರ್ಷ ಬದುಕಿದ್ರಿ ಅಂತಂದರೆ ಐವತ್ತು ಇಂಟು ಅರುವತ್ತು ಅಂದರೆ ಮೂರು ಸಾವಿರ ಗಿಡಗಳನ್ನು ನೆಡ್ತೀರಿ. ಇದು ನೀವು ಪ್ರಕೃತಿಗೆ ಮುಂದಿನ ಜನಾಂಗಕ್ಕೆ ಕೊಡ್ತಕ್ಕಂಥ ಕೊಡುಗೆ. ಅದಕ್ಕೆ ನೂರಾರು ವರ್ಷ ಬಾಳಿದ ಮರ ತೊಲೆಯಾಗಿ ಉಳಿಯಿತು ಸಾವಿರ ವರ್ಷ, ನೂರು ವರ್ಷ ಆಳಿದ ಅರಸ ಎಣವಾಗಿ ಉಳಿಯಲಿಲ್ಲ ಒಂದು ದಿವಸ. ಎಂಥ ರಾಜ ಅಂತ ಮೆರೆದಿದ್ರು ಕೂಡ ಒಂದು ದಿವಸ ಎಣ ಅಂತ ಇಟ್ಕೋಬೋದು. ಒಂದು ಗಿಡ ನೆಟ್ಟರೆ ನಮಗೆ ಎಷ್ಟೊಂದು ಅನುಕೂಲತೆ ಇದೆ. ಅದಕ್ಕೆ ಪ್ರಕೃತಿ ಮಾತೆಯನ್ನು ನಾವು ಪೂಜಿಸೋಣ, ಗೌರವಿಸೋಣ, ಪರಿಸರವನ್ನು ರಕ್ಷಿಸೋಣ ಅಂತ. ನಾಲ್ಕನೇದಾಗಿ ಇವತ್ತು ಸೈನಿಕರನ್ನು ನಾವು ನೆನ್ಕೋಬೇಕು. ಯಾಕೆ ಗಡಿನಲ್ಲಿ ತಮ್ಮ ಪ್ರಾಣ ರಕ್ಷಣೆ, ತಮ್ಮ ಕುಟುಂಬವನ್ನು ಬಿಟ್ಟು ದೇಶ ರಕ್ಷಣೆಗಾಗಿ ಈ ಕ್ಷಣದಲ್ಲಿ ನನ್ನ ಪ್ರಾಣ ಹೋಗ್ತಾ ಇದೆ ಅಂತ ಗೊತ್ತಿದ್ರು ಕೂಡ ಭಾರತ ಮಾತೆ, ನಮ್ಮ ದೇಶ, ನನ್ನ ದೇಶ, ನನ್ನ ಇದು ಅಂತೇಳಿ ಅವ್ರಿಗೆ ದೇಶಾಭಿಮಾನ, ರಾಷ್ಟ್ರಾಭಿಮಾನ ನೋಡಿ ಎಷ್ಟು ಮಟ್ಟಿಗೆ ಅವರು ತನ್ನ ಕುಟುಂಬವನ್ನು ನಿರ್ಲಕ್ಷಿಸಿ ನಾನು ದೇಶಕ್ಕೋಸ್ಕರ ಹೋರಾಡ್ತೀನಿ, ನನ್ನ ಕುಟುಂಬಕ್ಕೋಸ್ಕರ ಅಲ್ಲ ಅಂತೇಳಿ ಅವರು ಗಡಿನಲ್ಲಿ ಹಗಲಿರುಳು ಕಾಯ್ತಾ ಇರ್ತಾರೆ. ಇವತ್ತು ಸೈನಿಕ ನಮ್ಮನ್ನ ಗಡಿನಲ್ಲಿ ಕಾಯ್ಲಿಲ್ಲ ಅಂದರೆ ನಾವು ಮಣ್ಣಾಗಬೇಕಾಗತ್ತೆ. ಅದಕ್ಕೆ ಅದೇ ರೀತಿ ಮತ್ತೊಬ್ರು ಯಾರಪ್ಪ ಅಂದರೆ ರೈತ. ರೈತ ಕಷ್ಟಪಟ್ಟು ಬೆವರು ಸುರಿಸಿ ನಮಗೆ ಭತ್ತ ಬೆಳಿತಾನೆ, ನಮಗೆ ಅನ್ನವನ್ನು ಕೊಡ್ತಾನೆ, ಅವನೇ ಅನ್ನದಾತ. ಅದಕ್ಕೆ ಜೈ ಜವಾನ್ ಜೈ ಕಿಸಾನ್ ಅಂತ ಹೇಳ್ತೀವಿ ಅಷ್ಟೇ. ರೈತ ಮತ್ತು ಸೈನಿಕ ಒಂದೇ ನಾಣ್ಯದ ಎರಡು ಮುಖಗಳಿದ್ದ ಹಾಗೆ ಅಂತ ಹೇಳ್ತೀವಿ. ಆದರೆ ನಾವು ಇವತ್ತೇನು ಮಾಡ್ತಾ ಇದ್ದೀವಪ್ಪ ಅಂದರೆ ಅವ್ರಿಗೆ ಗೌರವವನ್ನು ಕೊಡ್ತಿಲ್ಲ. ನಾವು ನಿಜಕ್ಕೂ ಕೂಡ ಅವ್ರನ್ನ ಮರೆತ ದಿವಸ ನಾವು ಸೈನಿಕ ಅವನು ಗಡಿನಲ್ಲಿ ಕಾಯ್ಲಿಲ್ಲ ಅಂದರೆ ನಾವು ಮಣ್ಣಾಗಬೇಕಾಗುತ್ತೆ, ರೈತ ಅನ್ನ ಕೊಡಲಿಲ್ಲ ಅಂದರೆ ನಾವು ಮಣ್ಣು ತಿನ್ಬೇಕಾಗುತ್ತೆ. ಜೀವಮಾನದಲ್ಲಿ ಯಾವತ್ತೂ ಕೂಡ ನಾವು ಮರಿಬಾರ್ದು ರೈತ ಮತ್ತು ಸೈನಿಕನನ್ನು. ಹಾಗೆಯೇ ಐದು ಜನ, ಮೊದಲನೇದಾಗಿ ತಂದೆ ತಾಯಿ, ಎರಡನೇದಾಗಿ ಗುರುಗಳು, ಮೂರನೇದಾಗಿ ಪ್ರಕೃತಿ, ನಾಲ್ಕನೇದಾಗಿ ಸೈನಿಕ, ಐದನೇದಾಗಿ ರೈತ. ಗುಡಿಲಿರೋ ದೇವ್ರಿಗಿಂತ ಗಡಿಲಿರ್ತಕ್ಕಂಥ ಸೈನಿಕ ನಮಗೆ ದೇವರಾಗಿ ಕಾಣ್ತಾನೆ, ಗುಡಿಲಿರೋ ದೇವ್ರಿಗಿಂತ ಗದ್ದೆನಲ್ಲಿರ್ತಕ್ಕಂಥ ರೈತ ನಮಗೆ ಕಾಣ್ತಾನೆ. ನಾವು ಏನೆಲ್ಲ ಮಾಡಿದರೂ ಕೂಡ ಕಂಪ್ಯೂಟರ್ನಲ್ಲಿ ನಾವು ಭತ್ತ ಬೆಳಿಲಿಕ್ಕಾಗೋದಿಲ್ಲ, ಕಂಪ್ಯೂಟರ್ನಲ್ಲಿ ನಾವು ಅನ್ನ ಮಾಡ್ಕೊಂಡು ತಿನ್ನೋಕ್ಕಾಗೋದಿಲ್ಲ. ರೈತ ನಮಗೆ ಅನ್ನದಾತನೇ ಆಗಬೇಕು, ಸೈನಿಕ ನಮಗೆ ರಕ್ಷಣೆ ಕೊಡ್ತಕ್ಕಂಥವನೇ ಆಗಬೇಕು. ಅವರಿಬ್ಬರು ಇರೋದ್ರಿಂದ ಇವತ್ತು ನಾವು ಸುಭಿಕ್ಷವಾಗಿ ನಾವು ನಮ್ಮ ನೆಲದಲ್ಲಿ ಆ ರಾ ಅಚ್ಚುಕಟ್ಟಾಗಿ ಓಡಾಡ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆ ಕಾರಣಕ್ಕೆ ನಾನು ಜೀವಮಾನದಲ್ಲಿ ಯಾರು ಮರೆತರೂ ಕೂಡ ಐದು ಜನನ ನಾವು ಮರಿಬಾರ್ದು. ಯಾವತ್ತು ನಾವು ಮರಿತೀವಿ ಅವತ್ತು ನಮ್ಮ ವಿನಾಶ ಖಂಡಿತ ಆಗುತ್ತೆ. ಸೊ ಮೂರನೇದಾಗಿ ನಾವು ಮಕ್ಕಳಲ್ಲಿ ಚಿಕ್ಕ ವಯಸ್ಸಲ್ಲೇ ಸಂಸ್ಕಾರವನ್ನು ಬೆಳೆಸ್ಬೇಕು. ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ ಅಂತ ಹೇಳ್ತೀವಿ, ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅಂತ ಹೇಳ್ತೀವಿ, ಬಾಗಿ ಬಾಳಬಲ್ಲವನು ಭಾಗ್ಯವಂತ, ಬೀಗಿದವನ ಬಾಳು ಬರೀ ದುರಂತ ಅಂತ ಹೇಳ್ತೀವಿ, ತಾಳಿದವನು ಬಾಳಿಯಾನು ಅಂತ ಹೇಳ್ತೀವಿ, ತಾಳದವನು ಆಳಾದಾನು ಅಂತ ಇಷ್ಟೆಲ್ಲ ಹೇಳ್ತೀವಿ. ಆದರೆ ಮಕ್ಕಳಿಗೆ ನಾವು ಸಂಸ್ಕಾರವನ್ನ ಕೊಡೋದಿಲ್ಲ. ನೋಡಿ, ಶಿಕ್ಷಣ ಮತ್ತು ಸಂಸ್ಕಾರ ಒಂದೇ ನಾಣ್ಯದ ಎರಡು ಮುಖಗಳು ಅಂತ ಹೇಳ್ತಾರೆ. ಯಾವ ವ್ಯಕ್ತಿಗೆ ಸಂ ಶಿಕ್ಷಣ ಇರುತ್ತೋ ಅವನು ಯಾವತ್ತೂ ಎಲ್ಲೂ ಎಡಗುವುದಿಲ್ಲ, ಮತ್ತು ಸಂಸ್ಕಾರ ಇರ್ತಕ್ಕಂಥ ವ್ಯಕ್ತಿ ಯಾವತ್ತೂ ಕೆಡುವುದಿಲ್ಲ. ಆದ್ರಿಂದ ಬಾಲ್ಯದಿಂದಲೇ ತಂದೆ ತಾಯಿಯಾದರೂ ಮಕ್ಕಳಿಗೆ ಸಂಸ್ಕಾರವನ್ನ ಕಲಿಸ್ಬೇಕು. ನೆರೆಹೊರೆಯನ್ನ ಪ್ರೀತಿಸುವುದನ್ನ, ತನ್ನ ಜವಾಬ್ದಾರಿಯನ್ನ, ತಾಯಿ ತಂದೆಯರನ್ನ ಗೌರವಿಸುವುದನ್ನ, ಶಿಕ್ಷಕರನ್ನ ಗೌರವಿಸುವುದನ್ನ, ಸಮಾಜವನ್ನ ಗೌರವಿಸುವುದನ್ನ, ದೇಶದ ಬಗ್ಗೆ ಅಭಿಮಾನ. ಸೊ ಯಾಕೆ ಈ ಮಾತನ್ನ ಹೇಳ್ತೀನಿ ಅಂತಂದ್ರೆ, ಶಿವಾಜಿ ತಾಯಿ ಆ ಚಿಕ್ಕ ವಯಸ್ಸಿನಲ್ಲೇ ಆ ಶಿವಾಜಿಗೆ ಏನೆಲ್ಲ ಹೇಳ್ಕೊಡ್ಬೇಕೋ ಪ್ರತಿಯೊಂದು ಸಂಸ್ಕಾರವನ್ನ ಆ ಜೀಜಾಬಾಯಿ ಕಲಿಸ್ಕೊಡ್ತಾ ಇದ್ಲು. ನೋಡಿ, ಅದಕ್ಕೆ ಒಬ್ಬ ಶಿವಾಜಿ ಒಬ್ಬ ಆದರ್ಶ ಮಹಾಪುರುಷ ಅಂತ ಅನ್ನಿಸ್ಕೋತಾನೆ. ಆ ಸಂಸ್ಕಾರ ಯಾರಿಂದ ಬಂದಿದ್ದು ಅಂದ್ರೆ ಒಬ್ಬ ತಾಯಿಯಿಂದ ಬಂದಂಥದ್ದು. ಹಾಗೆ ಥಾಮಸ್ ಆಲ್ವಾ ಎಡಿಸನ್ ಬಗ್ಗೆ ನಾವು ಜ್ಞಾಪಿಸ್ಕೊಳ್ಳುವಾಗ ಅವ್ರ ತಾಯಿನ ನಾವು ಜ್ಞಾಪಿಸ್ಕೊತೀವಿ. ಗುರುಗಳು ಹೇಳ್ತಾರೆ, ನಿನ್ನ ಮಗ ದಡ್ಡ ಪೆದ್ದ, ಅವನ್ನ ನಾವು ಹೇಳ್ಕೊಡೋಕ್ಕಾಗೋದಿಲ್ಲ, ಇವನ್ನ ನೀವು ಕರ್ಕೊಂಡು ಹೊಟ್ಟೋಗಿ ಅಂತೇಳಿ ಭಾಳ ಸಿಡುಕಿನಿಂದ ಗುರುಗಳು ಅವ್ರ ತಾಯಿ ಕರೆಸಿ ಕಳಿಸ್ತಾರೆ. ಆಗ ತಾಯಿ ಹೇಳ್ತಾಳೆ, ಪರವಾಗಿಲ್ಲ ಬಿಡಿ, ನನ್ನ ಮಗಂಗೆ ನಾನೇ ಪಾಠ ಹೇಳ್ಕೊಡ್ತೀನಿ ಅಂತೇಳಿ ಆ ತಾಯಿ ಥಾಮಸ್ ಆಲ್ವಾ ಎಡಿಸನ್ನ ತಗೊಂಡೋಗಿ ಮನೆಯಲ್ಲೇ ಅವಳು ತಮ್ಮ ಮಗನಿಗೆ ಪಾಠ ಪ್ರವಚನಗಳನ್ನ ಹೇಳ್ಕೊಡ್ತಾಳೆ. ಮುಂದೊಂದು ದಿನ ಒಬ್ಬ ವಿಶ್ವವಿಖ್ಯಾತ ವಿಜ್ಞಾನಿ ಆಗ್ತಾನೆ ಥಾಮಸ್ ಆಲ್ವಾ ಎಡಿಸನ್. ನಮ್ಮ ವಿದ್ಯುತ್ ಬಲ್ಬು, ಆ ಎಲೆಕ್ಟ್ರಿಕ್ ಬಲ್ಬನ್ನು ಕಂಡುಹಿಡಿದವನು. ನೋಡಿ, ಒಬ್ಬ ತಾಯಿ ಮನ್ಸು ಮಾಡಿದ್ರೆ ಯಾವ ರೀತಿ ಇದೆ ಅಂತೇಳಿ. ಆದ್ರೆ ಯಾವತ್ತೂ ಒಂದು ತಾಯಿ ತೀರೋಗಿರ್ತಾಳೆ, ಅವನಿಗೆ ಒಂದು ಆಕಸ್ಮಿಕವಾಗಿ ಒಂದು ಚೀಟಿ ಸಿಗುತ್ತೆ. ಅದಕ್ಕೆ ಮೊದಲು ಅವ್ನು ಕೇಳಿರ್ತಾನೆ, ಅಮ್ಮ ಟೀಚರ್ಸ್ ಏನೋ ಹೇಳಿದ್ರಲ್ಲ ಅಂತ. ಏನಿಲ್ಲಪ್ಪ, ನಿನ್ ಮಗ ತುಂಬಾ ಬುದ್ಧಿವಂತ, ಅವ್ನಿಗೆ ನಾವು ಕಲ್ಸಕ್ ಆಗೋದಿಲ್ಲ, ನೀವೇ ಕಲಿಸ್ಕೊಡಿ ಅಂತೇಳಿ ತಾಯಿ ಆ, ಆ ಗುರುಗಳು ಹೇಳಿದ್ದಾರೆ ಅಂತ ತಾಯಿಯ ಮಾತನ್ನ ಹೇಳ್ತಾಳೆ. ಆದ್ರೆ ಅವ್ನಿಗೆ ಒಂದ್ ದಿವ್ಸ ಆಕಸ್ಮಿಕವಾಗಿ ಅವ್ರ ತಾಯಿ ತೀರೋಗಿರ್ತಾರೆ, ಒಂದು ಪತ್ರ ಸಿಗುತ್ತೆ. ಆ ಪತ್ರದಲ್ಲಿ ಒಕ್ಕಣೆ ಹೇಗಿರುತ್ತೆ ಅಂದ್ರೆ, ನಿನ್ ಮಗ ದಡ್ಡ, ಶತಮೂರ್ಖ, ಅವನಿಗೆ ಪೆದ್ದ, ನಾವ್ ಹೇಳ್ಕೊಡೋಕ್ ಆಗೋದಿಲ್ಲ, ನೀವು ಕರ್ಕೊಂಡು ಹೊರಟೋಗಿ ಶಾಲೆಯಿಂದ ಅಂತ ಶಿಕ್ಷಕರು ರೇಗಾಡಿ ಕಳ್ಸಿರ್ತಾರೆ. ಆದ್ರೆ ಅವತ್ತು ಅವನ ತಾಯಿ ಜ್ಞಾಪಿಸ್ಕೊತಾನೆ, ನನ್ನ ತಾಯಿ ನನ್ನನ್ನ ಒಳ್ಳೆ ವ್ಯಕ್ತಿತ್ವ ಆಗೋ ರೀತಿ, ಒಬ್ಬ ವಿಜ್ಞಾನಿ ಆಗೋ ರೀತಿ ನನ್ನ ತಾಯಿ ಮಾಡಿದ್ಲು ಅಂತ. ಅದಕ್ಕೆ ಚಿಕ್ಕ ವಯಸ್ಸಲ್ಲಿ ನಾವು ಸಂಸ್ಕಾರವನ್ನ ಮಕ್ಕಳಿಗೆ ಹೇಳ್ಕೊಡ್ಲಿಲ್ಲ ಅಂತಂದ್ರೆ ಖಂಡಿತ ದೊಡ್ಡವರಾದ್ಮೇಲೆ ಅವರು ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ ಅನ್ನೋದು ಇಲ್ಲಿ ಈ ತಾತ್ಪರ್ಯ ಅಡಗಿದೆ. ನಾವಿವತ್ತು ಮಾರ್ಕ್ಸಿಂದ ಓಡಾಡ್ತಾ ಇದೀವಿ, ಮಾರ್ಕ್ಸೇ ಜೀವನ ಅಲ್ಲ. ಮಕ್ಕಳಿಗೆ ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು, ತಂದೆಯೇ ಮೊದಲ ಮಾರ್ಗದರ್ಶಕ. ಖಂಡಿತವಾಗಿ ಎಲ್ಲಿ ಚಿಕ್ಕ ವಯಸ್ಸಲ್ಲಿ ನೀವು ಮಕ್ಕಳನ್ನ ತುಂಬ ಚೆನ್ನಾಗಿ ಅವರನ್ನ ಲಾಲನೆ ಪೋಷಣೆ ಜೊತೆಗೆ ಪರಿಸರದ ಮಹತ್ವ, ದೇಶದ ಮಹತ್ವ, ಸಮುದಾಯದ ಮಹತ್ವ, ಪರಸ್ಪರ ಒಡನಾಟ, ಮಾನವೀಯತೆ, ಕರುಣೆ, ಶಿಸ್ತು, ಮನೋಭಾವನೆ, ಹವ್ಯಾಸಗಳು ಇವೆಲ್ಲವನ್ನ ತಂದೆ ತಾಯಿಗಳು ನೀವು ಯಾವ ರೀತಿ ಬಿತ್ತುತ್ತೀರೋ ನಿಮ್ಮ ಮಕ್ಕಳು ಮುಂದೆ ಅಂತ ಉನ್ನತ ಹುದ್ದೆಯನ್ನ ಅಲಂಕರಿಸ್ತಾರೆ. ಅದಕ್ಕೆ ಸ್ಟೂಡೆಂಟ್ ಲೈಫ್ ಗೋಲ್ಡನ್ ಲೈಫ್ ಅಂತ ಹೇಳ್ತೀವಿ. ವಿದ್ಯಾರ್ಥಿ ಜೀವನ ಚಿಂದಂತ ಜೀವನ. ಅಂಥವು ಆಗ್ಬೇಕು ಅಂತಂದ್ರೆ ಬರೀ ವಿದ್ಯೆ ಕಲಿಸಿದ್ರೆ ಸಾಲೋದಿಲ್ಲ, ವಿದ್ಯೆ ಜೊತೆಗೆ ವಿನಯ, ಸಂಸ್ಕಾರ, ವಿವೇಕವನ್ನ ಕಲಿಸಿದ್ರೆ ಅವನು ಮುಂದೆ ಒಬ್ಬ ಉತ್ತಮ ಪ್ರಜೆ ಆಗೋದ್ರಲ್ಲಿ ಅನುಮಾನ ಇಲ್ಲ. ಇವತ್ತು ನಾವು ನೋಡ್ತೇವೆ, I A S K A S ಅಧಿಕಾರಿಗಳಾಗಿರ್ತಕ್ಕಂಥ ಎಷ್ಟೋ ಜನ ತಂದೆ ತಾಯಿಯಂದಿರು ಅನಾಥಾಶ್ರಮದಲ್ಲಿ, ವೃದ್ಧಾಶ್ರಮದಲ್ಲಿ ಅವ್ರ ಕಾಲವನ್ನು ಕಳೀತಿದ್ದಾರೆ. ಇದು ಒಂದು ರೀತಿ ವಿಪರ್ಯಾಸ. ವಿದ್ಯೆಯನ್ನ ಪಡ್ಕೊಂಡವರು ತಂದೆ ತಾಯಿನ ತಗೊಂಡೋಗಿ ಅವ್ರ ಅನಾಥಾಶ್ರಮಕ್ಕೆ ಬಿಟ್ಟಿದ್ದಾರೆ ಅಂದ್ರೆ ಇದು ವಿಪರ್ಯಾಸ ಅಲ್ಲದೆ ಇನ್ನೇನು. ಯಾವುದೇ ಒಬ್ಬ ಹೊಲ ಉಳುನಿರ್ಬೋದು, ಒಬ್ಬ ಇಲ್ಲಿಟ್ರೇಟು, ಒಬ್ಬ ಅನಕ್ಷರಸ್ಥ ಅಂತ ನಾವೇನು ಹೇಳ್ತೀವಿ, ಆ ಯಾರೊಬ್ಬನೂ ಕೂಡ ಅವನು ಅನಾಥಾಶ್ರಮದಲ್ಲಾಗ್ಲಿ ವೃದ್ಧಾಶ್ರಮದಲ್ಲಾಗ್ಲಿ ಅವರ ತಂದೆ ತಾಯಿಯನ್ನ ಬಿಟ್ಟಿರೋದಿಲ್ಲ. ಆದ್ರಿಂದ ಚಿಕ್ಕ ವಯಸ್ಸಲ್ಲಿ ನಾವೇನನ್ನ ಕಲಿಸ್ತೀವೋ, ಏನನ್ನ ಹೇಳ್ಕೊಡ್ತೀವೋ ಅದನ್ನ ಮಕ್ಕಳು ತುಂಬ ಚೆನ್ನಾಗಿ ಕಲಿತಾರೆ. ಈ ಆದರ್ಶಗಳನ್ನ ಮೈಗೂಡಿಸ್ಕೊಳ್ಳಿ. ವ್ಯಕ್ತಿತ್ವ ವಿಕಸನದ ಬಗ್ಗೆ ಹೆಚ್ಚು ಗಮನವನ್ನ ಕೊಡಬೇಕಾದ್ದು ಪ್ರತಿಯೊಬ್ಬ ತಂದೆ ತಾಯಿಯಂದರ ಕರ್ತವ್ಯ. ತಂದೆ ತಾಯಿ ಜನ್ಮ ಕೊಡೋದಷ್ಟೇ ಅಲ್ಲ, ಮಕ್ಕಳಿಗೆ ಒಳ್ಳೆ ಸಂಸ್ಕಾರವನ್ನ ಕಲಿಸ್ಲಿಲ್ಲ ಅಂತಂದ್ರೆ ಆ ತಂದೆ ತಾಯಿ ಏನೆಲ್ಲ ವಿದ್ಯೆ ಕಲಿಸಿದ್ರು ಕೂಡ ಪ್ರಯೋಜನ ಆಗೋದಿಲ್ಲ ಅನ್ನೋ ಮಾತನ್ನ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಷಯಗಳೊಂದಿಗೆ ತಮ್ಮ ಜೊತೆ ನಾನು ಬರ್ತೇನೆ. ತಮ್ಮೆಲ್ರಿಗೂ ವಂದಿಸಿ ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಬೋಲೋ ಭಾರತ್ ಮಾತಾಕಿ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮವನ್ನು ಹೇಳ್ತೇನೆ.